ರಂಗ ಸ್ಮರಣೋತ್ಸವ 11ನೇ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವಲಿಂಗ ಮಹಾಸ್ವಾಮೀಜಿಗಳು ದುರ್ದುಂಡೇಶ್ವರ ಮಠ ಅರಭಾವಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು. ವೇದಮೂರ್ತಿ ಡಾಕ್ಟರ್ ಮಹಾಂತ ಶಾಸ್ತ್ರಿ ಆರಾದ್ರಿ ಮಠ ಬೈಲಹೊಂಗಲ್ ಇವರಿಂದ ಮೈಸೂರು ಮಾಲತಿಯವರನ್ನ ಕುರಿತು ಸುದೀರ್ಘವಾಗಿ ಮಾತನಾಡಿದ್ರು. ಪ್ರಶಸ್ತಿ ಪ್ರದಾನ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, karnataka ಸರ್ಕಾರ ಪ್ರಶಸ್ತಿ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಭಾಷಣ ಮಾಡಿದ್ರು. ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಅಶೋಕ್ ಪೂಜೇರಿ, ವಿಶೇಷ ಆಮಂತ್ರಿತರಾದ ಸನ್ಮಾನ್ಯ ಶ್ರೀನಾಥ್ ವಶಿಷ್ಠ ಕಿರುತೆರೆ ಹಿರಿತೆರೆ ಕಲಾವಿದರು ಬೆಂಗಳೂರು ಕಲಾವಿದರನ್ನ ಕುರಿತು ಮಾತನಾಡಿದರು. ಮುಖ್ಯ ಅತಿಥಿ ಮಹಾಂತೇಶ ತಾಂಶಿ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಿದ್ರು. ಮೋಹನ್ ಭಸ್ಮೆ, ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ GOKAK ಇವರು ಮಾಲತಿಮ್ಮನವರನ್ನ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಶ್ರೀಮತಿ ರಜನಿ ಜೀರ್ಗ್ಯಾಳ್, ರಾಜ್ಯಾಧ್ಯಕ್ಷರು, ಮಹಿಳಾ ವೇದಿಕೆ ಬೆಂಗಳೂರು ಇವರು ಮಾಲತಿ ಮೈಸೂರ್ ಅವರನ್ನ ಕುರಿತು ಶ್ಲಾಘನೀಯ ಮಾತುಗಳನ್ನಾಡಿದ್ರು. ಪ್ರಾರ್ಥನೆ ಶ್ರೀಮತಿ ರಂಜನಾ ಅಂತಿಮ್ ಮಾಡಿದ್ರು. ಉಪನ್ಯಾಸವನ್ನ ಪ್ರೊಫೆಸರ್ ಅಕ್ಕಿ ಸರ್ ದಿವಂಗತ ಕಲಾವಿದರಾದ ಬಸವನಪ್ಪ ಹೊಸ್ಮನಿ ಕುರಿತು ಸುದೀರ್ಘವಾಗಿ ವಿವರಿಸಿದ್ರು ಹಾಗೂ ದಿವಂಗತ ಬಿಆರ್ ಅರಿಶಿನಗೊಂಡಿ ಕುರಿತು ಅವರ ಸಂಬಂಧಿಯಾದ ಅನ್ನಪ್ಪ ವಿವರಿಸಿದ್ರು ಹಾಗೂ ಭರತನಾಟ್ಯ ಅಮ್ಮಾಜಿ ಕಲಾ ತಂಡದಿಂದ ನೆರವೇರಿತು. ಶೈಲಾ ಕೊಕ್ಕರಿ ಸಭಾ ಸಂಚಾಲಕರು ಇವರು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಹಾಗೂ ಬಸವಣ್ಣಪ್ಪ ಹೆಸರಿನ ಪ್ರಶಸ್ತಿಯನ್ನ ರಂಗಭೂಮಿಯ ಹಿರಿಯ ಕಲಾವಿದರಾದ ಶ್ರೀ ಮಲ್ಲೇಶಪ್ಪ ಬೀರಾಳ್ ಸ್ವೀಕರಿಸಿದ್ರು. ಅದರಂತೆ ರಂಗಭೂಮಿ ದ್ರೋಣ ಬಿಆರ್ ಅರಿಶಿನಗೊಂಡಿ ಹೆಸರಿನ ಪ್ರಶಸ್ತಿಯನ್ನ ನಾಟಕ ಲೇಖಕರು, ನಿರ್ದೇಶಕರು, ಸುಮಾರು 50 ನಾಟಕ ಬರೆದ ಶ್ರೀ ಸೈಯದ್ ಎಂ ಖೇಡಗಿ ವಿಜಯಪುರ್ ಇವರು ಪ್ರಶಸ್ತಿ ಸ್ವೀಕರಿಸಿದ್ರು. ಹಾಗೂ ರಂಗಭೂಮಿ ಕಲಾವಿದರ 76ನೇ ಛಾಯಾಚಿತ್ರ ಪ್ರದರ್ಶನ ಶ್ರೀ ಶಂಕರಗೌಡ ಪಾಟೀಲ್ ಚಿತ್ರ ಕಲಾವಿದರು ಗದಗ್ ಇವರಿಂದ ಪ್ರದರ್ಶನ ಕಾರ್ಯಕ್ರಮ ನಡೆಯಿತು. ಹಾಗೂ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಹಿರಿಯ ಕಿರಿಯ ಚಿತ್ರದಲ್ಲಿ ನಟಿಸಿದ ಮೂಲ ರಂಗಭೂಮಿ ಕಲಾವಿದೆ ಶ್ರೀಮತಿ ಮಾಲತಿ ಮೈಸೂರು ಇವರು. ಮೈಸೂರಿನ ಮಾಲತಿ ಅವರು ಉತ್ತರ karnataka ದ ವೃತ್ತಿ ರಂಗಭೂಮಿಯಲ್ಲಿ ದೊಡ್ಡ ಹೆಸರನ್ನ ಗಳಿಸಿದ್ದಾರೆ. ಪಾತ್ರ ಯಾವುದೇ ಇರಲಿ ಅದಕ್ಕೆ ಸಹಜತೆ, ಜೀವಂತಿಕೆ ತುಂಬುವ ಕಲೆ ಇವರಲ್ಲಿ ಕರಗತವಾಗಿದೆ. 6 ದಶಕಗಳ ಕಾಲ ರಂಗನಟಿಯಾಗಿ ಜನಪ್ರಿಯರಾಗಿರುವ ಅವರು ಕಳೆದ 2 ದಶಕಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಸಿನಿಮಾ, ದೂರದರ್ಶನ ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದರೂ ರಂಗಭೂಮಿಗೆ ಅವರ ಪ್ರಥಮ ಆದ್ಯತೆ. ರಂಗ ತರಬೇತಿ ಪ್ರದರ್ಶನಗಳನ್ನ ನಡೆಸಿಕೊಡುವುದರ ಜೊತೆಗೆ ಆಶಾಕಿರಣ ಕಲಾ ಟ್ರಸ್ಟ್ ಬೆಂಗಳೂರಿಗೆ GOKAK ಕಟ್ಟಿಕೊಂಡು ಪ್ರತಿ ವರ್ಷವೂ ಮಾರ್ಚ್ ತಿಂಗಳಲ್ಲಿ ರಂಗಶ್ರೀ ಪ್ರಶಸ್ತಿಯನ್ನ ರಂಗಭೂಮಿ ಕಲಾವಿದರಿಗೆ ನೀಡುತ್ತಾ ಬಂದಿದ್ದಾರೆ. ಕಲೆ ಹಾಗೂ ಕಲಾವಿದರ ಮೇಲಿನ ಇವರ ಪ್ರೀತಿ ಗೋಕಾವಿ ನಗರಕ್ಕೆ ಅಂಟಿಕೊಂಡಿರುವ ಬೆಟ್ಟದಷ್ಟೇ ದೊಡ್ಡದು. ರಂಗಸ್ಮರಣೋತ್ಸವ 11ನೇ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅನೇಕ ಗಣ್ಯಮಾನ್ಯರು ಭಾಗಿಯಾಗಿದ್ದರು. BM Kambi, Satyam news, Gokak.
ಆಶಾ ಕಿರಣ್ ಕಲಾ ಟ್ರಸ್ಟ್ ಬೆಂಗಳೂರು, GOKAK ನಾಡಿನ ಭಕ್ತಿ ರಂಗಭೂಮಿಗೆ ಕಲಾವಿದರಾದ ದಿವಂಗತ ಶ್ರೀ ಬಿ.ಆರ್. ಅರಸಿನಗುಡಿ ಅವರು ಮತ್ತು ದಿವಂಗತ ಬಸವಣ್ಣಪ್ಪ ಹೊಸ್ಮನಿ ಇವರ ರಂಗ ಸ್ಮರಣೋತ್ಸವ 11ನೇ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಜಗದ್ಗುರು ದುರ್ಗಂಗೇಶ್ವರ ಶ್ರೀ ಬಸವರಾದ ಪೂಜ್ಯರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಇನ್ನೋರ್ವ ನಾಟ್ಯಶಾಸ್ತ್ರಿಗಳು ಅನಾಥಿ ಮಠ ಬೇವಿನಕಲ್ ಇವರು ಕೂಡ ಅವರಿಗೆ ನಮಸ್ಕರಿಸುತ್ತಾ, ಪ್ರಶಸ್ತಿ ವಿಶೇಷ ಆಮಂತ್ರವಾಗಿ ಶ್ರೀ ಶ್ರೀನಾಥ್ ವಸಿಷ್ಠ ಅವರು, ಕಾರ್ಯಕ್ರಮದ ಅಧ್ಯಕ್ಷರಾದ ಅಶೋಕ್ ಬೂದಿರಿ ಅವರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.